ಭಾರತದ ಗಡಿಯಲ್ಲಿ ಚೀನಾ ಕಾಲ್ಕೆರೆದು ಖ್ಯಾತೆ. ಲಡಾಖ್ ಗಡಿಯಲ್ಲಿ ತಕ್ಕ ಪಾಠ ಕಲಿಸಲು ಟಿಪ್ಪು, ರಾಣಾ ಪ್ರತಾಪ್, ಔರಂಗಜೇಬ್ ಸೇರಿದಂತೆ 100 ಯುದ್ಧ ಟ್ಯಾಂಕರ್ಗಳು ಸನ್ನದ್ಧ. ಮತ್ತೊಂದು ಕಡೆ ದಕ್ಷಿಣ ಚೀನಾ ಸಮುದ್ರದಲ್ಲೂ ಭಾರತ ಮಿಲಿಟರಿ ಬಲ ಪ್ರದರ್ಶನಕ್ಕೆ ತಯಾರಿ. ಇದೇ ಇವತ್ತಿನ ಸ್ಪೆಷಲ್ ಚಿನಾಗೆ ಸವಾಲ್. ನಾನು ಶ್ರುತಿ. ಚೀನಾ ಗಡಿತಂಟೆ ಮಿತಿ ಮೀರುತ್ತಿದೆ. ಇಂಡೋ ಚೈನಾ ಯುದ್ಧದ ಬಳಿಕ ಮೊದಲ ಬಾರಿಗೆ 100 ಯುದ್ಧ ಟ್ಯಾಂಕರ್ ಲಡಾಖ್ ಗಡಿ ತಲುಪಿವೆ. ಭಾರತಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಕಾಲೆಳಿತಾ ಇರುವಂತಹ ಚೀನಾಕ್ಕೆ ತಿರುಗೇಟು ನೀಡಲು ಭಾರತ ಮುಂದಾಗಿದೆ. ಭಾರತ ಚೀನಾಗೆ ಸೆಡ್ಡು ಹೊಡೆದು ದಕ್ಷಿಣ ಚೀನಾ ಸಮುದ್ರದಲ್ಲಿ ತಾಕತ್ತು ತೋರಿಸಲಿದೆ.
ಎಸ್, ಬರಬರ್ತಾ ಚೀನಾ ತೋರಿಸ್ತಿರೋ ಆಕ್ರಮಣಕಾರಿ ವರ್ತನೆ ಭಾರತವನ್ನ ಕೆರಳಿಸಿದೆ ಕಣ್ರಿ. ಭಾರತ ಎಷ್ಟೇ ಹಲ್ಲು ಕಚ್ಚಿಕೊಂಡು ಚೀನಾ ಖ್ಯಾತೆಗೆ ಸಮಾಧಾನದಿಂದಲೇ ವರ್ತಿಸಿದ್ರೂ ಕೂಡ ಪ್ರತಿ ವಿಷಯದಲ್ಲೂ ಚೀನಾ ಮೂಗು ತೂರಿಸ್ತಿದೆ.
This is not your bloody area.
This is not your area.
You are doing recce, patrolling your area. Then so many people.
This is Indian territory. You are in Indian territory. Why you come here so much? You don't know these are your people. Why?
The entire battalion, huh? Entire battalion. It's clear to us, but it's not clear to you.
Why you bring so much strength here?
ಭಾರತದ ಪೂರ್ವ ಗಡಿಯನ್ನು ಹಂಚಿಕೊಂಡಿರೋ ಚೀನಾ ಅರುಣಾಚಲ ಪ್ರದೇಶ ಸೇರಿದಂತೆ ಭಾರತಕ್ಕೆ ಸೇರಿರುವ ಹಲವು ಭೂಪ್ರದೇಶ ತನ್ನದೆಂದು ಹೇಳುತ್ತೆ. ಭಾರತದ ಭೂಪ್ರದೇಶದಲ್ಲಿ ಅತಿಕ್ರಮಣ ನಡೆಸ್ತಿದೆ. ತನ್ನದಲ್ಲದ ಭೂಮಿಯನ್ನ ವಶಕ್ಕೆ ಪಡೆಯೋಕೆ ಅಂತಾನೆ ಇನ್ನಿಲ್ಲದಂತೆ ಹವಣಿಸ್ತಿದೆ ಕಣ್ರಿ. ಅದಕ್ಕೆ ಭಾರತ ಕೂಡ ಆಗಾಗ ತಕ್ಕ ಪ್ರತಿಕ್ರಿಯೆ ನೀಡಿ ಹಿಮ್ಮೆಟ್ಟಿಸ್ತಾನೆ ಇದೆ.
This is not your bloody area.
This is not your area.
You are doing recce, patrolling your area. Then so many people.
This is Indian territory. You are in Indian territory. Why you come here so much? You don't know these are your people.
Why?
The entire battalion, huh? Entire battalion. It's clear to us, but it's not clear to you.
ಆದ್ರೆ ಚೀನಾದ ಈ ತಕರಾರಂತೂ ಇತ್ತೀಚೆಗೆ ಕೊಂಚ ಹೆಚ್ಚಾಗ್ತಾನೆ ಹೋಗ್ತಿದೆ ಕಣ್ರಿ. ಹೀಗಾಗಿ ಚೀನಾದ ಆರ್ಭಟವನ್ನ ಶಮನ ಮಾಡೋಕೆ ಅಂತಾನೆ ಭಾರತ ಮುಂದಾಗಿದೆ. ಲಡಾಖ್ ಗಡಿಯಲ್ಲಿ 100 ಭಾರತೀಯ ಸೇನೆಯ ಯುದ್ಧ ಟ್ಯಾಂಕರ್ ನಿಯೋಜನೆ. ರಂಗಕ್ಕಿಳಿದಿವೆ ಟಿಪ್ಪು, ರಾಣಾ, ಔರಂಗಜೇಬ್ ಸಮರ ಟ್ಯಾಂಕರ್. ಒಂದು ಕೆನ್ನೆ ಹೊಡೆದ್ರೆ ಮತ್ತೊಂದು ಕೆನ್ನೆ ತೋರಿಸುವ ಕಾಲ ಹೊರಟೋಯ್ತು. ಈಗೇನಿದ್ರು ಭಾರತದ್ದು ಮುಷ್ಟಿಗೆ ಮುಷ್ಟಿ, ಮುಯ್ಯಿಗೆ ಮುಯ್ಯಿ ಅನ್ನೋ ಮಂತ್ರ. ವಿಶ್ವಮಟ್ಟದಲ್ಲಿ ಭಾರತ ಬಲಿಷ್ಠವಾಗುತ್ತಿದೆ. ಕೆಲ ಕುತಂತ್ರಿ ನೆರೆ ರಾಷ್ಟ್ರಗಳಿಗೆ ಇದು ಸಹಿಸೋಕೆ ಸಾಧ್ಯವಾಗದ ಸಂಗತಿ. ಅದಕ್ಕಾಗಿಯೇ ಒಂದಿಲ್ಲೊಂದು ರೀತಿಯಲ್ಲಿ ಕುತಂತ್ರ ಮಾಡ್ತಾನೆ ಬಂದಿದೆ. ಅಂತ ರಾಷ್ಟ್ರಗಳಲ್ಲಿ ಪಾಕಿಸ್ತಾನದ ನಂತರದ ಸ್ಥಾನ ಚೀನಾದ್ದು. ಆಗಾಗ ಭಾರತದ ಗಡಿಯಲ್ಲಿ ತಂಟೆ ತೆಗೆಯುವ ಚೀನಾಗೆ ಎದುರೇಟು ನೀಡೋಕೆ ಅಂತಾನೆ ಟಿಪ್ಪು ಸುಲ್ತಾನ್, ಮಹಾರಾಣಾ ಪ್ರತಾಪ್ ಮತ್ತು ಔರಂಗಜೇಬ್ ಸನ್ನದ್ಧರಾಗಿದ್ದಾರೆ. ಇವು ಇಂಡಿಯನ್ ಆರ್ಮಿಯಲ್ಲಿರುವ 3 ಟ್ಯಾಂಕರ್ಗಳ ಹೆಸರು. ಎಸ್, ಚೀನಾದ ಗಡಿ ತಂಟೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆ ಆಕ್ರಮಣಕಾರಿ ವರ್ತನೆ ತೋರುತ್ತಿರುವ ಚೀನಾಕ್ಕೆ ಬುದ್ಧಿ ಕಲಿಸೋಕೆ ಅಂತಾನೆ ಟಿಪ್ಪು ಸುಲ್ತಾನ್, ಮಹಾರಾಣಾ ಪ್ರತಾಪ್ ಮತ್ತು ಔರಂಗಜೇಬ್ ಹೆಸರಿನ ಪ್ರಮುಖ ಸಮರ ಟ್ಯಾಂಕರ್ಗಳನ್ನ ಲಡಾಖ್ ಪರ್ವತ ಪ್ರದೇಶದಲ್ಲಿ ನಿಯೋಜಿಸಲಾಗಿದೆ. ಭಾರತದ ಲಡಾಖ್ ಗಡಿಯಲ್ಲಿ ಚೀನಾ ದಾಳಿ ಸಂಭವ. ಇಂಡೋ ಚೈನಾ ಯುದ್ಧದ ನಂತರ ಮೊದಲ ಬಾರಿಗೆ ಯುದ್ಧ ಟ್ಯಾಂಕರ್ ನಿಯೋಜನೆ. 1962ರ ಭಾರತ ಚೀನಾ ಯುದ್ಧದಲ್ಲಿ ಸಮರ ಟ್ಯಾಂಕರ್ಗಳನ್ನ ಭಾರತೀಯ ಸೇನೆ ಬಳಸಿತ್ತು. ಆ ಬಳಿಕ ಇದೇ ಮೊದಲ ಬಾರಿಗೆ ಲಡಾಖ್ನಲ್ಲಿ ಯುದ್ಧ ಟ್ಯಾಂಕರ್ಗಳು ಮತ್ತೆ ಲಡಾಖ್ ಗಡಿಗೆ ಲಗ್ಗೆ ಇಟ್ಟಿವೆ. ಗಡಿಯಲ್ಲಿ ಚೀನಾ ದಾಳಿ ನಡೆಸುವ ಸಂಭವವಿದೆ ಅನ್ನೋ ಎಚ್ಚರಿಕೆ ಹಿನ್ನೆಲೆಯಲ್ಲಿ ಭಾರತ ಚೀನಾ ಗಡಿಯಲ್ಲಿ 100 ಯುದ್ಧ ಟ್ಯಾಂಕರ್ಗಳನ್ನ ನಿಯೋಜಿಸಲಾಗಿದೆ. ಮತ್ತಷ್ಟು ಟ್ಯಾಂಕರ್ಗಳು ನಿಯೋಜನೆಗೊಳ್ಳಲಿವೆ.
ಆದ್ರೆ ಲಡಾಖ್ ಗಡಿಯಲ್ಲಿ ಯುದ್ಧ ಟ್ಯಾಂಕರ್ಗಳನ್ನ ರವಾನೆ ಮಾಡುವುದು ಮತ್ತು ನಿರ್ವಹಿಸುವುದು ಸುಲಭದ ಮಾತಲ್ಲ. ಅದು ಪರ್ವತ ಪ್ರದೇಶವಾಗಿದ್ದು ಪ್ರತಿಕೂಲ ವಾತಾವರಣವಿದೆ. ಹೀಗಿದ್ರೂ ಭಾರತೀಯ ಸೇನೆ ಯುದ್ಧ ಟ್ಯಾಂಕರ್ಗಳನ್ನ ಲಡಾಖ್ ಗಡಿ ತಲುಪಿಸಿದ್ದು ಹೇಗೆ? ಆ ಕುತೂಹಲಕಾರಿ ವಿಷಯವನ್ನ ಹೇಳ್ತೀವಿ ಒಂದು ಸ್ಮಾಲ್ ಬ್ರೇಕ್ನ ಬಳಿಕ. ಚೀನಾ ಹಿಮ್ಮೆಟ್ಟಿಸಲು ಪ್ರತಿಕೂಲ ವಾತಾವರಣವಿರುವ ಲಡಾಖ್ ಗಡಿಯಲ್ಲಿ ಅಷ್ಟೊಂದು ಪ್ರಮಾಣದ ಯುದ್ಧ ಟ್ಯಾಂಕರ್ಗಳನ್ನ ಭಾರತ ಹೇಗೆ ಸಾಗಿಸಿತು? ರಕ್ತ ಹೆಪ್ಪುಗಟ್ಟುವಂತಹ ಶೀತಲ ಪ್ರದೇಶದಲ್ಲಿ ಟ್ಯಾಂಕರ್ಗಳ ನಿರ್ವಹಣೆ ಸವಾಲಾಗಿದ್ರೂ ಭಾರತದ ಸೈನಿಕರು ಅದನ್ನೆಲ್ಲ ಮೆಟ್ಟಿ ನಿಂತಿರೋದು ಹೇಗೆ? ಆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಅಲ್ಲಿದೆ ರಕ್ತ ಹೆಪ್ಪುಗಟ್ಟುವಂತಹ -45 ಡಿಗ್ರಿ ತಾಪಮಾನ. ಲಡಾಖ್ ಗಡಿಯಲ್ಲಿ ಸೈನಿಕರಿಗೆ ಉಸಿರಾಟದ ಸಮಸ್ಯೆ. ಪರ್ವತ ಪ್ರದೇಶವಾಗಿದ್ದು ಪ್ರತಿಕೂಲ ವಾತಾವರಣ. ಎಸ್, ಲಡಾಖ್ ಅನ್ನೋ ಪ್ರದೇಶವೇ ಹಾಗೆ. ಪರ್ವತ ಶ್ರೇಣಿಯಿಂದ ಕೂಡಿರುವ ಲಡಾಖ್ ಬಾರ್ಡರ್ ಮನುಷ್ಯನ ವಾಸಕ್ಕೆ ಬಿಲ್ಕುಲ್ ಯೋಗ್ಯವಿಲ್ಲ. ಇಲ್ಲಿ ಸರ್ವೈವ್ ಆಗುವುದೇ ಬಲು ಕಠಿಣ. ಇಂಥ ಪ್ರತಿಕೂಲ ವಾತಾವರಣವಿರುವ ಎತ್ತರದ ಪ್ರದೇಶಕ್ಕೆ ಯುದ್ಧ ಟ್ಯಾಂಕರ್ಗಳನ್ನ ರವಾನೆ ಮಾಡುವುದು ಸುಲಭದ ಕೆಲಸವಲ್ಲ. ಅದಕ್ಕಾಗಿಯೇ ಭಾರತ ಕಳೆದ 6 ತಿಂಗಳಿಂದ ಹಂತ ಹಂತವಾಗಿ ಲಡಾಖ್ನ ಗಡಿ ಪ್ರದೇಶದಲ್ಲಿ ಯುದ್ಧ ಟ್ಯಾಂಕರ್ಗಳನ್ನ ನಿಯೋಜಿಸ್ತಾ ಬಂದಿದೆ. ಅಷ್ಟೇ ಅಲ್ಲ, ಇಲ್ಲಿ ಆಮ್ಲಜನಕದ ಕೊರತೆ ಉಂಟಾಗಿ ಉಸಿರಾಟದ ಸಮಸ್ಯೆ ಎದುರಿಸಬೇಕಾಗುತ್ತೆ. ಇದರ ಜೊತೆಗೆ -45 ಡಿಗ್ರಿಗಿಂತ ಕಡಿಮೆ ಸೆಲ್ಸಿಯಸ್ ಇಳಿಯುವ ತಾಪಮಾನ, ರಕ್ತ ಹೆಪ್ಪುಗಟ್ಟುವಂತಹ ಕೊರೆವ ಚಳಿಯಲ್ಲಿ ಟ್ಯಾಂಕರ್ಗಳನ್ನ ಮುನ್ನಡೆಸೋದು ಯೋಧರಿಗೆ ಕಡು ಕಷ್ಟದ ಕೆಲಸ.
ಇನ್ನು ಹಿಮಚ್ಛಾದಿತ ಪ್ರದೇಶದಲ್ಲಿ ಟ್ಯಾಂಕರ್ನಲ್ಲಿರುವ ಡೀಸೆಲ್ ಕೂಡ ಹೆಪ್ಪುಗಟ್ಟುತ್ತೆ. ಇದರಿಂದಾಗಿ ಟ್ಯಾಂಕರ್ಗಳ ನಿರ್ವಹಣೆ ಕಷ್ಟಕರ. ಅದಕ್ಕಾಗಿಯೇ ವಿಶೇಷ ಲೂಬ್ರಿಕೆಂಟ್ ಮತ್ತು ಇಂಧನವನ್ನು ಬಳಸಲಾಗುತ್ತೆ. ಇನ್ನು ರಾತ್ರಿ ವೇಳೆಯಂತೂ ತಾಪಮಾನ ಮತ್ತಷ್ಟು ಕುಸಿದು ಹೋಗುತ್ತೆ. ಇಂತಹ ಸಂದರ್ಭದಲ್ಲಿ ಎಂಜಿನ್ಗಳನ್ನ ಆನ್ ಮಾಡಿಡಲಾಗುತ್ತೆ. ಇಷ್ಟೆಲ್ಲ ಸವಾಲುಗಳಿದ್ರೂ ಕೂಡ ಭಾರತೀಯ ಯೋಧರು ಅದ್ಯಾವುದಕ್ಕೂ ಬಗ್ಗದೆ ಧೃತಿಗೆಡದೆ ಯುದ್ಧ ಟ್ಯಾಂಕರ್ ಸಮೇತ ಯುದ್ಧಕ್ಕೆ ಸನ್ನದ್ಧರಾಗಿ ಗಡಿ ಕಾಯ್ತಿದ್ದಾರೆ. ಯಾವ ಸಂದರ್ಭದಲ್ಲೂ ಚೀನಾ ಮೈ ಮೇಲೆ ಎರಗಿ ಬಂದ್ರು ಪ್ರತ್ಯುತ್ತರ ನೀಡಲು ಸಜ್ಜಾಗಿ ನಿಂತಿದ್ದಾರೆ. 1962ರ ಚೀನಾ ಮೇಲಿನ ಯುದ್ಧದ ಬಳಿಕ ಇದೇ ಮೊದಲ ಬಾರಿಗೆ ಈ ಮಟ್ಟದ ಆಕ್ರಮಣಕಾರಿ ಧೋರಣೆಯನ್ನ ಭಾರತ ಅನುಸರಿಸುತ್ತಿದೆ. ಇದರಿಂದಾನೇ ತಿಳಿಬಹುದು ಭಾರತ ಹಿಂದಿನಂತಿಲ್ಲ. ಈಗೇನಿದ್ರು ಮುಯ್ಯಿಗೆ ಮುಯ್ಯನ್ನೋ ಪಾಲಿಸಿ ಸಹನೆ ಭಾರತದ ದೌರ್ಬಲ್ಯವಲ್ಲ ಅನ್ನೋದನ್ನ ಈ ಮೂಲಕ ಸಾಬೀತುಪಡಿಸಲು ಮುಂದಾಗಿದೆ. ಮತ್ತೊಂದು ಕಡೆ ಚೀನಾ ಕಾಟ ಹೆಚ್ಚಾಗ್ತಿರೋದ್ರಿಂದ ಅದಕ್ಕೆಲ್ಲ ಮಂಗಳ ಹಾಡಲು ಭಾರತ ಶಾಶ್ವತ ಪರಿಹಾರ ಹುಡುಕ್ತಿದೆ. ಅದಕ್ಕಾಗಿಯೇ ಪೂರ್ವ ಗಡಿಯನ್ನ ಅಭಿವೃದ್ಧಿಪಡಿಸುವ ಕಾರ್ಯಕ್ಕೆ ಕೈ ಹಾಕಿದೆ. ಅಲ್ಲಿ ಉತ್ತಮ ಗುಣಮಟ್ಟದ ರಸ್ತೆ ನಿರ್ಮಾಣ, ಯುದ್ಧ ವಿಮಾನಗಳ ಹಾರಾಟಕ್ಕೆ ಏರ್ ಸ್ಕ್ರಿಪ್ಟ್ ಹಾಗೂ ಸೇನಾ ಠಾಣೆಗಳನ್ನ ಸ್ಥಾಪಿಸಲಾಗ್ತಿದೆ.
This is not your bloody area.
This is not your area.
You are doing recce, patrolling your area. Then so many people.
This is Indian territory. You are in Indian territory. Why you come here so much? You don't know these are your people. Why visit?
The entire battalion, huh? Entire battalion.
I should.
It's clear to us, but it's not clear to you.
Why you bring so much strength here?
ಈಗ ಯುದ್ಧ ಟ್ಯಾಂಕರ್ಗಳನ್ನ ನಿಯೋಜಿಸುವ ಕಾರ್ಯ ಹಂತ ಹಂತವಾಗಿ ನಡೀತಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮರ ಟ್ಯಾಂಕರ್ಗಳು ಲಡಾಖ್ ಗಡಿಯಲ್ಲಿ ಕಾರ್ಯನಿರ್ವಹಿಸಲಿವೆ.
ಭಾರತಕ್ಕೆ ಚೀನಾ ಮೇಲೆ ಅಂತಹ ದ್ವೇಷವಿಲ್ಲದಿದ್ದರೂ ಕೂಡ ತನ್ನ ಸೌಜನ್ಯದ ನಡೆಯನ್ನ ಪಕ್ಕಕ್ಕಿಟ್ಟು ಇಷ್ಟೊಂದು ಕಠಿಣ ಆಗ್ತಾ ಇರೋದು ಯಾಕೆ ಗೊತ್ತಾ? ಗಡಿಯಲ್ಲಿ ಮಾತ್ರವಲ್ಲ, ಚೀನಾ ತನ್ನ ಪ್ರಾಬಲ್ಯ ಮೆರೆಯುತ್ತಿದ್ದ ದಕ್ಷಿಣ ಚೀನಾದ ಸಮುದ್ರದಲ್ಲಿ ಅದಕ್ಕೆ ಸೆಡ್ಡು ಹೊಡೆದು ಭಾರತ ತನ್ನ ಮಿಲಿಟರಿ ಪ್ರದರ್ಶನಕ್ಕೂ ಸಜ್ಜಾಗಿದೆ. ಭಾರತದ ಬೆಳವಣಿಗೆ ಬಗ್ಗೆ ಅಸೂಯೆ ಪಡ್ತಾ ಇರುವಂತಹ ಚೀನಾಕ್ಕೆ ಭಾರತ ಈಗ ದಿಟ್ಟ ಉತ್ತರ ನೀಡುವ ಸಮಯ ಬಂದಿದೆ. ಭಾರತ ಹೀಗೆ ಚೀನಾಕ್ಕೆ ಸವಾಲು ಹಾಕಿ ದಿಟ್ಟ ನಡೆ ಅನುಸರಿಸಲು ಕಾರಣವೇನು? ಭಾರತಕ್ಕೆ ಚೀನಾ ವಿಚಾರದಲ್ಲಿ ರೋಷ ಮೂಡಿದ್ದು ಹೇಗೆ? ಆ ವಿವರ ಇಲ್ಲಿದೆ ನೋಡಿ.
ಎಸ್, ಪಠಾನ್ಕೋಟ್ ದಾಳಿಯ ನಂತರ ಭಾರತ ನಿಜಕ್ಕೂ ಅಗ್ರೆಸಿವ್ ಆಗಿದೆ. ಪಾಕ್ನ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯನ್ನ ನಿಷೇಧ ಮಾಡಬೇಕು ಮತ್ತದರ ಮುಖ್ಯಸ್ಥ ಮೌಲಾನಾ ಮಸೂದ್ ಅಜರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ವಿಶ್ವಸಂಸ್ಥೆ ಮುಂದೆ ಆಗ್ರಹಿಸಿದೆ. ಭಾರತದ ಪ್ರಸ್ತಾವನೆಯನ್ನ ಪರಿಗಣಿಸದಂತೆ ಅಡ್ಡಗಾಲ ಹಾಕಿದ್ದು ಬೇರೆ ಯಾರೂ ಅಲ್ಲ ಕಣ್ರಿ, ಇದೇ ಚೀನಾ. ಚೀನಾ ಖುದ್ದು ಭಯೋತ್ಪಾದನೆಯ ಬಲಿಪಶುವಾಗಿದ್ರೂ ಕೂಡ ಉಗ್ರ ನಿಗ್ರಹಕ್ಕಾಗಿ ಭಾರತ ಮುಂದಿಟ್ಟಿದ್ದ ಪ್ರಸ್ತಾವನೆಯನ್ನ ಬೆಂಬಲಿಸದೆ ತೀವ್ರವಾಗಿ ವಿರೋಧಿಸುವ ಮೂಲಕ ದ್ವಿಮುಖ ನೀತಿಯನ್ನ ಅನುಸರಿಸುತ್ತಿದೆ. ವಿಶ್ವಸಂಸ್ಥೆಯಲ್ಲಿ 15 ದೇಶಗಳ ಪೈಕಿ 14 ದೇಶಗಳು ಜೆಇಎಂ ಮತ್ತು ಮಸೂದ್ ಅಜರ್ ನಿಷೇಧಕ್ಕೆ ಒಪ್ಪಿದ್ದವು. ಆದ್ರೆ ಚೀನಾ ಮಾತ್ರ ಇದಕ್ಕೆ ತಕರಾರೆತ್ತಿದೆ. ಇಲ್ಲಿಂದಲೇ ನೋಡಿ ಚೀನಾ ಭಾರತಕ್ಕೆ ತಲೆನೋವಾಗಿದ್ದು. ಭಾರತದ ವಿರುದ್ಧ ಕತ್ತಿ ಮಸೆಯುವ ಚೀನಾ ಕೆಲಸ ಇಲ್ಲಿಗೆ ಮುಗಿಯೋದಿಲ್ಲ. ಪರಮಾಣು ಸರಬರಾಜುದಾರರ ಸಮೂಹ ಅಂದ್ರೆ ಎನ್ಎಸ್ಜಿಗೆ ಸೇರ್ಪಡೆಯಾಗಬೇಕು ಅನ್ನೋದು ಭಾರತದ ಬಹುದಿನದ ಕನಸು. ಅದಕ್ಕೂ ಬ್ರೇಕ್ ಹಾಕಿದ್ದು ಇದೇ ಚೀನಾ. ಅಮೆರಿಕ, ಬ್ರಿಟನ್, ಫ್ರಾನ್ಸ್ ಸಹಿತ 38 ರಾಷ್ಟ್ರಗಳ ಬೆಂಬಲ ಭಾರತಕ್ಕಿದೆಯಾದ್ರೂ ಎನ್ಎಸ್ಜಿ ವಿಚಾರದಲ್ಲಿ ಭಾರತದ ಬೆನ್ನಿಗೆ ನಿಲ್ಲೋದಾಗಿ ಮೋದಿ ಎದುರೇ ಘೋಷಣೆ ಮಾಡಿದ್ದ ಸ್ವಿಟ್ಜರ್ಲ್ಯಾಂಡ್ ಸಹಿತ 10 ರಾಷ್ಟ್ರಗಳು ಚೀನಾ ಪರ ನಿಂತಿವೆ. ಆ 10 ರಾಷ್ಟ್ರಗಳಿಂದ ಪ್ರಬಲ ವಿರೋಧ ವ್ಯಕ್ತವಾದ ಕಾರಣ ಭಾರತದ ಎನ್ಎಸ್ಜಿ ಸೇರ್ಪಡೆಯ ಕನಸು ಕಮರು ಹೋಗಿದೆ. ಈಗ ಕುತಂತ್ರಿ ಚೀನಾಗೆ ಮೊದಲ ಪೆಟ್ಟು ಬಿದ್ದಿರೋದು ಹೇಗ್ ಕೋರ್ಟ್ ನೀಡಿದ ತೀರ್ಪು. ದಕ್ಷಿಣ ಚೀನಾ ಸಮುದ್ರದಾದ್ಯಂತ ನೈಸರ್ಗಿಕ ಸಂಪನ್ಮೂಲಗಳ ಮೇಲಿನ ಚೀನಾದ ಪರಮಾಧಿಕಾರದ ಬಗ್ಗೆ ಫಿಲಿಪೈನ್ಸ್ ಸರ್ಕಾರ ಕೋರ್ಟಿನಲ್ಲಿ ಪ್ರಶ್ನೆ ಮಾಡಿತ್ತು. ತಾನು ಬಲಿಷ್ಠನೆಂದು ಹೇಳಿಕೊಂಡು ವಿವಾದಿತ ದಕ್ಷಿಣ ಚೀನಾ ಸಮುದ್ರದಲ್ಲಿ ಮೆರೆಯುತ್ತಿದ್ದ ಚೀನಾ ರೆಕ್ಕೆಗೆ ಕತ್ತರಿ ಹಾಕಿದ್ದ ಕೋರ್ಟ್ ದಕ್ಷಿಣ ಸಮುದ್ರ ತೀರದಲ್ಲಿ ಚೀನಾಗೆ ಯಾವುದೇ ಹಕ್ಕಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ.
ವಿಶ್ವಸಂಸ್ಥೆ ಬೆಂಬಲಿತ ಈ ನ್ಯಾಯಮಂಡಳಿಯ ತೀರ್ಪನ್ನ ತಾನು ಸ್ವೀಕರಿಸೋದಿಲ್ಲ ಮತ್ತು ಮಾನ್ಯ ಮಾಡೋದಿಲ್ಲ ಅಂತ ಚೀನಾ ಉದ್ದಟತನ ತೋರುತ್ತಿದೆ. ಅಷ್ಟೇ ಅಲ್ಲದೆ ನ್ಯಾಯಾಲಯದ ತೀರ್ಪಿಗೆ ಕ್ಯಾರೆ ಅನ್ನದೆ ಶೀಘ್ರದಲ್ಲಿ ತಾನು ದಕ್ಷಿಣ ಚೀನಾ ಸಮುದ್ರದಲ್ಲಿ ಮಿಲಿಟರಿ ಕವಾಯತು ನಡೆಸುವುದಾಗಿ ಘೋಷಣೆ ಮಾಡಿದೆ. ಇದನ್ನ ದುರಂಕಾರದ ಪರಮಾವಧಿ ಅನ್ನದೆ ಏನನ್ನಬೇಕು ಹೇಳಿ? ಚೀನಾ ವಿಶ್ವ ಸಮುದಾಯಕ್ಕೆ ಸೆಡ್ಡು ಹೊಡೆದು ನಡೆಸಲು ಮುಂದಾಗಿರುವ ಮಿಲಿಟರಿ ಕವಾಯತು ಏರ್ಪಡಿಸುವ ತಾಣ ಕೂಡ ಪ್ಯಾರಸೆಲ್ ದ್ವೀಪದಿಂದ ಸ್ವಲ್ಪವೇ ದೂರದಲ್ಲಿದೆ ಮತ್ತು ಸ್ಪಾರ್ಟ್ಲಿಸ್ನಿಂದ ಕೊಂಚ ಆಚೆಗಿದೆ. ಚೀನಾ ತನ್ನದೆಂದು ಹೇಳಿಕೊಳ್ಳುವ ವಿವಾದಾತ್ಮಕ ದಕ್ಷಿಣ ಚೀನಾ ಸಮುದ್ರದಲ್ಲಿ ಅಮೆರಿಕ, ಜಪಾನ್, ದಕ್ಷಿಣ ಕೊರಿಯಾ, ಭಾರತ ಸಹಿತವಾಗಿ ಯಾವುದೇ ದೇಶಗಳು ತಮ್ಮ ಮಿಲಿಟರಿ ಸಾಮರ್ಥ್ಯದ ಪ್ರದರ್ಶನಕ್ಕೆ ಮುಂದಾಗುವುದನ್ನ ಚೀನಾ ಬಲವಾಗಿ ವಿರೋಧಿಸುತ್ತಲೇ ಬಂದಿತ್ತು. ಅಷ್ಟೇ ಯಾಕೆ, ಕಾಲು ಕೆರೆದು ಯುದ್ಧಕ್ಕೆ ನಿಲ್ಲುವ ಬೆದರಿಕೆಯನ್ನು ಒಡ್ಡಿತ್ತು. ದಕ್ಷಿಣ ಚೀನಾ ಸಮುದ್ರದ ಉದ್ದಗಲದಲ್ಲಿ ತನಗೆ ಆರ್ಥಿಕ ಹಕ್ಕುಗಳಿವೆ ಅನ್ನೋ ಚೀನಾದ ವಾದವನ್ನ ತಿರಸ್ಕರಿಸಿರುವ ನ್ಯಾಯಾಲಯ ಮಂಗಳಾರತಿ ಮಾಡಿದೆ. ಹೀಗಾಗಿ ಭಾರತೀಯ ನೌಕಾಪಡೆಯ ಈಸ್ಟರ್ನ್ ಕಮಾಂಡ್ ದಕ್ಷಿಣ ಚೀನಾ ಸಮುದ್ರದಲ್ಲಿ ತನ್ನ 4 ಸಮರ ನೌಕೆಗಳನ್ನು ಬಳಸಿಕೊಂಡು ನಡೆಸುವ ಬಲ ಪ್ರದರ್ಶನದ ಅಭಿಯಾನವನ್ನ ಆರಂಭಿಸಿದೆ. ಚೀನಾಕ್ಕೆ ಸೆಡ್ಡು ಹೊಡೆದು ದಕ್ಷಿಣ ಚೀನಾ ಸಮುದ್ರ ಪ್ರವೇಶ ಮಾಡಿರುವ ಭಾರತೀಯ ನೌಕಾಪಡೆಯ 4 ಸಮರ ನೌಕೆಗಳ ಪೈಕಿ ಐಎನ್ಎಸ್ ಸಾತ್ಪುರ್ ಮತ್ತು ಐಎನ್ಎಸ್ ಸಹ್ಯಾದ್ರಿ ಸೇರಿವೆ. ಈ 2 ಸಮರ ನೌಕೆಗಳಿಗೆ ಮಾತ್ರ ನಿರ್ದೇಶಿತ ಕ್ಷಿಪಣಿ ಉಡಾವಣೆಯ ಸೌಕರ್ಯ ಇದೆ. 4 ಬೃಹತ್ ಜಲಂತರ್ಗಾಮಿ ನಿಗ್ರಹ ಹೆಲಿಕಾಪ್ಟರ್ಗಳನ್ನು ಒಯ್ಯುವ ವಿನ್ಯಾಸದಲ್ಲಿ ರೂಪಿತವಾಗಿರುವ ಸಮರ ನೌಕೆಗಳನ್ನ ಭಾರತೀಯ ನೌಕಾಪಡೆ ತನ್ನ ಈ ಮಹತ್ವಾಕಾಂಕ್ಷೆಯ ಬಲ ಪ್ರದರ್ಶನಕ್ಕೆ ಬಳಸಿಕೊಳ್ಳುತ್ತಿದೆ.
ಭಾರತೀಯ ನೌಕಾಪಡೆ ದಕ್ಷಿಣ ಚೀನಾ ಸಮುದ್ರ ಮಾರ್ಗವಾಗಿ ತನ್ನ ಬಲ ಪ್ರದರ್ಶನ ನಡೆಸುತ್ತಾ ವಿಯೆಟ್ನಾಂ, ಮಲೇಷಿಯಾ, ಫಿಲಿಪೈನ್ಸ್, ಜಪಾನ್, ದಕ್ಷಿಣ ಕೊರಿಯಾ, ರಷ್ಯಾ ಮತ್ತು ಅಮೆರಿಕಕ್ಕೆ ಹೋಗುವ 2.5 ತಿಂಗಳ ಅಭಿಯಾನಕ್ಕೆ ಮುಂದಾಗಿರುವುದು ವಿಶ್ವದ ಮಹಾ ಮಿಲಿಟರಿ ಶಕ್ತಿ ಎಂಬ ಹೆಗ್ಗಳಿಕೆ ಹೊಂದಿರುವ ಚೀನಾ ಹುಬ್ಬೇರಿಸುವಂತೆ ಮಾಡಿದೆ. ಇದೇ ಇವತ್ತಿನ ಸ್ಪೆಷಲ್. ನಾಳೆ ಮತ್ತೊಂದು ಸ್ಪೆಷಲ್ ಜೊತೆಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.